Don't have a minimal common sense at least. You have a consent of a citizen. Dance ಮಾಡ್ತೀನಿ. ಮನುಷ್ಯ ತರ ಕಾಣಿಸಲ್ಲ, ತರ ಕಾಣಿಸಲ್ಲ.
ನಟೇಶ್ ಅವರು ಇಲ್ಲ ಸರ್, ತಮಗೆ ಗುಡ್ ಮಾರ್ನಿಂಗ್ ಹೇಳ್ಬಿಟ್ಟು ನಾವು ಆಮೇಲೆ ವಿಜುವಲ್ ತೆಗೆಸ್ಕೊಂಡು ತಾವು ಕಾಮನ್ ಸೆನ್ಸ್ ಬಗ್ಗೆ ಮಾತಾಡೋ ತಪ್ಪಲ್ವಾ ಅದು? ಗುಡ್ ಮಾರ್ನಿಂಗ್ ಹೇಳಿದೀವಿ, ಕಾಮನ್ ಸೆನ್ಸ್ ಬಗ್ಗೆ ಮಾತಾಡಿದ್ರೆ ತಾವು ದಯಮಾಡಿ ಕ್ಲಾರಿಫೈ ಮಾಡಿ.
ಸರ್, ಅದು ಬಿಟ್ಬಿಟ್ಟು ಡ್ಯಾನ್ಸಿಂಗ್ ಅಂತ ಕೇಳಿದ್ರೆ ಎಷ್ಟು ಮಟ್ಟಿಗೆ ಸರಿ ಇದು ಅಂತ?
ಆಯ್ತು ಈಗ.
ಡ್ಯಾನ್ಸಿಂಗ್ ಅಂತ ಅಂದ್ರೆ
ಯಾವುದೇ ಥರವಾದಂಥ ಪತ್ರ ವ್ಯವಹಾರ ಆಗಲಿ, ಯಾವುದೇ ಒಂದು ಫೋನ್ ಮುಖಾಂತರ ನನಗೆ ಹೇಳೋದಾಗಲಿ ಮಾಡಿಲ್ಲ. ಶ್ರೀಮತಿ ಪಾರ್ವತಿಯವರು ಮಾಡಿಲ್ಲ, ಮತ್ತು ಸಿದ್ದರಾಮಯ್ಯನವರು ಸಹ ನನಗೆ ಮಾಡಿಲ್ಲ.
ಬಂಧಿಸಿ ಬಂಧಿಸಿ ನಟೇಶನ್ನ ಬಂಧಿಸಿ. ಆದ್ರೆ ಮಾಧ್ಯಮದವರು ಹರಿಯಾಗಿದೆ, ಕಾಮನ್ ಸೆನ್ಸ್ ಇಲ್ಲ ಅಂತ ಹೇಳ್ತಾನೆ. ಅವನಿಗೆ ಕಾಮನ್ ಸೆನ್ಸ್ ಇದೆಯಾ ಸರ್? ಮೊದಲು ಎಲ್ಲ ಮೂಡಾದಲ್ಲಿ ಅಕ್ರಮ ಆಗಿದೆ, ಹಗರಣ ಆಗಿದೆ ಅಂದ್ರೆ ರೂವಾರಿನೇ ಅವನು. ಏನಂತ ಬರೆದಿದ್ದಾನೆ ಇಲ್ಲಿ? ಸದರಿ 3 ಎಕರೆ 16 ಕುಂಟೆ ಜಮೀನನ್ನು ಶ್ರೀ BM Mallikarjuna ಸ್ವಾಮಿ ಎಂಬವರು ಶ್ರೀಮತಿ ಪಾರ್ವತಿ ಎಂಬವರಿಗೆ ಮಾರಾಟ ಮಾಡಿದ್ದು ಅಂತ ಹೇಳ್ತಾವನೆ. ಅಲ್ಲಿಗೆ ಪಾರ್ವತಿಯವರು ಸುಳ್ಳು ಹೇಳ್ತಾ ಇದ್ದಾರಾ, ನಟೇಶ ಸುಳ್ಳು ಹೇಳ್ತಾ ಇದ್ದಾರಾ? ಏನೋ ಸರ್ಕಾರ ತನಿಖೆ ಮಾಡಬೇಕು. ಸರ್ಕಾರಕ್ಕೆ ಸುಳ್ಳು ಮಾಹಿತಿಯನ್ನು, ದಾಖಲೆಗಳು ತಿರುಚಿ ತಪ್ಪು ಮಾಹಿತಿಯನ್ನು ಸರ್ಕಾರಕ್ಕೆ ಕೊಟ್ಟಿದ್ದಾನೆ ನಟೇಶ. ಅಲ್ಲಿ ಬರೋವರೆಗೂ ಏಕೆ ನೀವು ಅಪ್ಪನ ಮನೆ ಆಸ್ತಿನ ಅದು ಬರ್ಕೊಡಕ್ಕೆ? ನೀವು ತಾತನ ಮನೆ ಆಸ್ತಿನ? ತಕ್ಷಣ ಲೋಕಾಯುಕ್ತರು ಅವನ್ನ ಬಂಧಿಸ್ಬೇಕು, ಇವಾಗ ವಿಚಾರಣೆಗೊಳಪಡಿಸ್ಬೇಕು ಅವನ್ನ. ನಮಗಂತೂ ಈ ಲೋಕಾಯುಕ್ತದಲ್ಲಂತೂ ನ್ಯಾಯ ಸಿಗೋದಿಲ್ಲ. ಇದು ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಧಿಕ್ಕಾರ ಲೋಕಾಯುಕ್ತಕ್ಕೆ ನಾವು, ಧಿಕ್ಕಾರ. ಬಂಧಿಸಿ ಬಂಧಿಸಿ ನಟೇಶನ್ನ ಬಂಧಿಸಿ. ಧಿಕ್ಕಾರ ಧಿಕ್ಕಾರ ನಟೇಶನಿಗೆ ಧಿಕ್ಕಾರ.
ಅವನಿಗೆ ತಾಕತ್ತಿದ್ರೆ, ಅವ್ರ ಅಪ್ಪನಿಗೆ ಹುಟ್ಟಿದ್ರೆ ಅವನು ನಮ್ಮ ಪ್ರಾಧಿಕಾರದ ಮುಂದೆ ನಾವು ಟೆಂಟ್ ಹಾಕಿಸ್ತೀವಿ, ಅಲ್ಲಿಗೆ ನಮ್ಮ ನಿವೃತ್ತ ನೌಕರರೆಲ್ಲ ಬರ್ತೀವಿ, ಅವನು ಅಲ್ಲಿ ಉತ್ತರ ಕೊಡಲಿ. ಇಂಥ ಭ್ರಷ್ಟ ಅಧಿಕಾರಿನ ಸರ್ಕಾರ ಮೊದಲು ವಜಾ ಮಾಡಬೇಕು.
ಭ್ರಷ್ಟಾಚಾರ ಮಾಡಿರೋದು ಇಡೀ ಪ್ರಪಂಚಕ್ಕೆ ಗೊತ್ತಾಗಿದೆ. ಮೂಡ ಅಕ್ರಮದ ಬಗ್ಗೆ ಇವನೇ ಮೂಡ ಅಕ್ರಮದ ರೂವಾರಿ. ವಿರುದ್ಧ ಹರಿದಾಯ್ತಿರೋದಕ್ಕೆ ನಟೇಶನ್ಗೆ ಧಿಕ್ಕಾರ. ಭ್ರಷ್ಟಾಚಾರದ ಮುಖವಾಡ ಹೊತ್ತು ಒಳಗೆ ಬಂದು ತನಿಖೆಗೆ ಬಂದಿರುವ ನಟೇಶನ ಬಂಧಿಸಿ.
ಭ್ರಷ್ಟಾಚಾರ ರಹಿತವಾಗಿ ಇರುವಂಥವ್ರು ನಮ್ಮ ಮುಖ್ಯಮಂತ್ರಿಗಳು. ಸಿದ್ದರಾಮಯ್ಯನವ್ರನ್ನ ಹತ್ರದಿಂದ ನೋಡಿರೋರು, ಅವ್ರ ಬಗ್ಗೆ ಏನು ಅಂತ ಎಲ್ಲರಿಗೂ ಗೊತ್ತಿರ್ತದೆ. ಸಿದ್ದರಾಮಯ್ಯನವರು ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾರೆ, ಮಾಡೇ ಮಾಡ್ತಾರೆ ಅದನ್ನು.